ನಮಸ್ಕಾರ ವೀಕ್ಷಕರೇ, ಇಂದು ಮಂಗಳವಾರ ಗೊತ್ತಲ್ವಾ, ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ 4000 ಒಟ್ಟು 18 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು. ಸೊ ಈ ಒಂದು 18 ಜಿಲ್ಲೆದವರು ಯಾರಿದ್ದಾರೆ ನೋಡಿ, ನಿಮಗೆ 4000 ಜಮಾ ಆಗ್ತಾ ಇದೆ. ಈ ಒಂದು 18 ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಳೇಬೇಕು. 18 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಏನು ಮಾಡ್ತೀರಾ, ಅವಾಗ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಗೆ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಕಂಪ್ಲೀಟ್ ಆಗಿ ನೋಡಿ. ಈಗ ಅದ್ರ ಜೊತೆಗೇನೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂಥದ್ದು. ಸೊ ಒಂದು ಗುಡ್ ನ್ಯೂಸ್ ಅಲ್ಲಿ Laxmi hebbalkar ಮೇಡಮ್ ಅವರು ಏನು ಹೇಳಿದ್ದಾರೆ ಮಾಹಿತಿ ಅನ್ನೋದನ್ನಂತದ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ವೀಕ್ಷಕರೇ, ನಿಮಗೆ ಬರೀ ಗೃಹಲಕ್ಷ್ಮಿ ಯೋಜನೆದು 2000 ರೂಪಾಯಿ ಮಾತ್ರ ಜಮಾ ಆಗಿದೆಯಾ ಅಥವಾ ಯಾವುದೇ ರೀತಿಯಾದಂತಹ 11ನೇ ಕಂತು ಕೂಡ ಜಮಾ ಆಗಿಲ್ವಾ? ನಿಮಗೆ 2 ಕಂತುಗಳು ಕೂಡ ಬೇಕಾಗಿದೆಯಾ? ಸೊ ಕಂಪ್ಲೀಟ್ ಆಗಿ ನೋಡಿ, ವಿಡಿಯೋನ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಅಂತ ಅನ್ಕೊಳ್ಳಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ ಕಣ್ರಿ. ಬೇಗನೆ ಬಟನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಕ್ಗೆ ಬಂದ್ಬಿಟ್ಟು, ಎಲ್ಲ ಮಹಿಳೆಯರು ಕೂಡ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟು ಈಗ ಜಮಾ ಆಗ್ತಾ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆ. ಈಗಾಗಲೇ ಕಳೆದ 2-3 ದಿನಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಎಲ್ಲರ ಖಾತೆಗೆ ಜಮಾ ಆಗ್ತಾನೆ ಇದೆ. ಒಬ್ಬೊಬ್ಬರಿಗೆ 4000 ಹಣ ಜಮಾ ಆದ್ರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ 2000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಸೊ ಇದ್ರ ಮೇರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಇನ್ನೂ ಕೂಡ ನಮಗೆ 2000 ರೂಪಾಯಿ ಬರಬೇಕಾಗಿದೆ ಅಂತ ಕೆಲವೊಂದಿಷ್ಟು ಫಲಾನುಭವಿಗಳು ಕೇಳಿದ್ರೆ, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ನಮಗೆ ಒಂದು ಕಂತು ಬಂದಿಲ್ಲ, 2000 ರೂಪಾಯಿನಾದ್ರೂ ಅವ್ರಿಗೆ ಬರ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ನಮಗೆ ಒಂದು ಕಂತುಗಳು ಕೂಡ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಕೂಡ ಕಾರಣವನ್ನ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಟ್ಟಿದ್ದಾರೆ Laxmi hebbalkar ಮೇಡಮ್ ಅವರು. ಸೊ ಏನು ಮಾಡಬೇಕು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅಮೌಂಟ್ ನಿಮಗೆ ಬರ್ತಿದ್ದಿಲ್ಲ ಅಲ್ವಾ ಇಷ್ಟು ದಿನ ಕಾಲ. ಇಲ್ಲಿ ಸಿಕ್ಕಾಪಟ್ಟೆ ರೂಲ್ಸ್ಗಳನ್ನು, ಸಾಕಷ್ಟು ರೂಲ್ಸ್ಗಳನ್ನ ಜಾರಿ ಮಾಡಿದ್ರು, ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಿದ್ರು. ಇಷ್ಟೆಲ್ಲದರ ಮೇರೆಗೆ ನಿಮಗೆ ಹಣ ಬರ್ತಾ ಇದೆ ಅಂದ ಬಳಿಕ ನೀವು ಒರಿಜಿನಲ್ ಫಲಾನುಭವಿಗಳೇ ಅಂತ ಅನ್ಕೊಳ್ಳಿ. ಇದೊಂದು ಕನ್ಫರ್ಮ್ ಆಗತ್ತೆ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇದ್ದೀರಾ ಅಂತ ಕನ್ಫರ್ಮ್ ಆಗತ್ತೆ. ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಬರ್ತಾವಂತ ಅನ್ಕೋಬಹುದು, ಓಕೆನಾ? ಇದು ನಿಮಗೆ ಕ್ಲಾರಿಟಿ ಸಿಕ್ಕಿರಲಿ ಮೊದಲನೇದಾಗಿ. ಸೊ ಇದಾದ್ಮೇಲೆ ಗೃಹಲಕ್ಷ್ಮಿ ಯೋಜನೆಗೆ ಇಲ್ಲಿ ಒಂದು ಕಂತುಗಳು ಬಂದಿಲ್ಲ ಅನ್ನೋರು ಏನು ಮಾಡಬೇಕು, ಮತ್ತು ಒಂದು ಕಂತು ಬಂದವರು ಇನ್ನು ಎರಡನೇ ಕಂತು ಬರಬೇಕು, 12ನೇ ಕಂತು ನಮಗೆ ಅನ್ನೋರು ಏನು ಮಾಡಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ಮೊದಲನೇದಾಗಿ 11ನೇ ಕಂತು ಕೂಡ ಬಂದಿಲ್ಲ ಅಂತ ಅನ್ನೋರು 10ನೇ ಕಂತಿಗೆ ಏನು ಸ್ಟಾಪ್ ಆಗಿದೆ, ಇದುವರೆಗೂ ಕೂಡ ಹಣ ಬಂದಿಲ್ಲ ಅಂತ ಅನ್ನೋರಿಗೂ ಏನು ಮಾಡ್ಬೇಕು ಅನ್ನುವಂಥದ್ದು Laxmi hebbalkar ಮೇಡಮ್ ಅವರು ಹೇಳಿದ್ದಾರೆ ನೋಡಿ. ಇಲ್ಲಿ ನಿಮ್ಮದು ರೇಷನ್ ಕಾರ್ಡು ರದ್ದು ಆಗಿದ್ರೆ ನೀವೇನು ಮಾಡ್ತೀರಾ? ಅವಾಗ ನಿಮಗೆ ಗೊತ್ತೇ ಇರಲ್ಲ ರೇಷನ್ ಕಾರ್ಡ್ ರದ್ದಾಗಿರುವಂಥದ್ದು. ಸೊ ನೀವು ಈಗ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಬಂದಿಲ್ಲ ಅನ್ಕೋತ್ಕೊಂಡಿರ್ತೀರಾ, ಆದರೆ ರೇಷನ್ ಕಾರ್ಡ್ ರದ್ದಾಗಿದ್ರೆ ಏನು ಮಾಡ್ತೀರಾ? ಆ ಒಂದು ರೇಷನ್ ಕಾರ್ಡ್ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಏನಿಲ್ಲ, ಸಿಂಪಲ್ ಆಗಿ ಆಹಾರ ಅಂತ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ನೀವು ಮೇಲಿರುವಂತಹ ಒಂದು ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದಾದಮೇಲೆ ಎರಡನೇ ಆಪ್ಷನ್ ಇರ್ತದೆ ಈ ಸರ್ವಿಸ್ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಸೈಡ್ ಆಪ್ಷನ್ಗಳು ಸಿಗ್ತವೆ. ನಿಮ್ಮ ತಾಲೂಕು, ಜಿಲ್ಲಾ ಮತ್ತು ಡೇ ಒಂದು ನಿಮ್ಮ ಒಂದು ಈಗ ಒಂದು ಮಂತ್ ಕೂಡ ಹಾಕಿದ್ರೆ ನಿಮಗೆ ಡೈರೆಕ್ಟಾಗಿ ಎಲ್ಲ ಕೂಡ ಲಿಸ್ಟು ನಿಮ್ಮ ಮುಂದೆ ಬಂದ್ಬಿಡತ್ತೆ. ಅಥವಾ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಸೊ ಅಲ್ಲಿಂದ ಹೋಗಿ ಚೆಕ್ ಮಾಡ್ಕೋಬಹುದು. ಸೊ ಈಗ ಸದ್ಯದಲ್ಲಿ ಹೋಗಬೇಡಿ, ಮೊದಲು ಈ ಒಂದು ವಿಡಿಯೋದಲ್ಲಿರುವಂತಹ ಮಾಹಿತಿಯನ್ನು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನಂತರ ಒಂದು ವಿಡಿಯೋವನ್ನು ನೋಡಿಕೊಂಡು ನಿಮ್ಮ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿ ಇನ್ನೂ ಹಲವಾರು ಆಪ್ಷನ್ಸ್ಗಳಿದಾವೆ. ಆ ರೀತಿ ರೇಷನ್ ಕಾರ್ಡ್ ರದ್ದಾಗಿದ್ರು ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ಓಕೆನಾ? ಸೊ ಅಲ್ಲಿಂದ ನೀವು ನೋಡ್ಕೋಬಹುದು. ಅದಾದಮೇಲೆ ಈಗ ಸಾಕಷ್ಟು ಫಲಾನುಭವಿಗಳು ಈಗ ಆಧಾರ್ ಟ್ಯಾಕ್ಸ್ ಪೇ ಒಂದು ಟ್ಯಾಕ್ಸ್ ಪೇಯರ್ ಮಾಡ್ತಾರಂತ ಒಂದು ರೇಷನ್ ಒಂದು ನಿಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡಿದಾಗ ಬರ್ತಾ ಇತ್ತಲ್ವಾ? ಸೊ ಅಲ್ಲಿ ನೀವು ಚೆಕ್ ಮಾಡ್ಕೊಂಡ್ರೆ ಇಲ್ವಾ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ನಾವು ಹೇಳಿಕ್ ಬರಲ್ಲ. ನೀವು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡಿದಾಗ ಏನಾದರೂ ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದ್ರೆ ನೀವು ತುಂಬ್ತಾ ಇರಲ್ಲ, ಆದಾಯ ತೆರಿಗೆ ಕಟ್ತಾ ಇರಲ್ಲ, ಆದರೂ ಸಹಿತ ನಿಮ್ಮದು ಬರ್ತಾ ಇರುತ್ತೆ. ಈ ರೀತಿ ಬಹಳಷ್ಟು ಫಲಾನುಭವಿಗಳದ್ದು ಆಗಿದೆ. ಸೊ ಆ ರೀತಿ ಏನಾದರೂ ಆಗ್ತಾ ಇದ್ರೆ ನೀವೇನು ಮಾಡಬೇಕು, ದೃಢೀಕರಣ ಪತ್ರವನ್ನು ತೆಗೆದುಕೊಳ್ಬೇಕಾಗತ್ತೆ. ದೃಢೀಕರಣ ಪತ್ರವನ್ನು ಹೇಗೆ ಮಾಡಿಸ್ಬೇಕಪ್ಪ ಅನ್ನೋದಾದರೆ ನೀವೇ ಖುದ್ದಾಗಿ ರೆಡಿ ಮಾಡ್ಕೋಬೇಕು. ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವೇ ಕುಂತ್ಕೊಂಡು ಹೇಳಿ ಅವರಿಗೆ, ಈ ರೀತಿಯಾಗಿ ನಮ್ಮದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡಿದ್ವಿ, ನಾವು ಈ ಜಿಲ್ಲೆದವರು, ಈ ತಾಲೂಕಿನಲ್ಲಿರುವಂಥವರು. ಸೊ ನಮ್ಮ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡಿದಾಗ ಈ ರೀತಿ ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದೆ, ನಾವು ಏನು ಯಾವುದೇ ರೀತಿಯಾದಂಥ ಟ್ಯಾಕ್ಸ್ ಪೇಯರ್ ಮಾಡಲ್ಲ, ಆದರೂ ಸಹಿತ ಈ ರೀತಿ ಬರ್ತಾ ಇದೆ ಅಂತ ಒಂದು ಲೆಟರ್ ಬರೆದ್ಬಿಟ್ಟು ಕೆಳಗಡೆ ನಿಮ್ಮ ಒಂದು ಮುಖ್ಯಸ್ಥೆಯ ಸಿಗ್ನೇಚರ್ ಮಾಡಿಬಿಟ್ಟು ನೀವೇನು ಮಾಡಬೇಕು, ನಿಮ್ಮ ತಾಲೂಕಿನಲ್ಲಿರುವಂತಹ ಅಥವಾ ಜಿಲ್ಲೆಯಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಇದು ಅದೊಂದು ಕೆಲಸ ಮಾಡಿದ್ರೆ ನಿಮಗೆ ಯಾವೆಲ್ಲ ಕಂತುಗಳು ಕೂಡ ಬರ್ತವೆ. ಇಲ್ಲಪ್ಪ ಅಂದರೆ ನಿಮ್ಮದು ಟ್ಯಾಕ್ಸ್ ಪೇಯರ್ ಅಂತಾನೆ ಅಲ್ಲಿ ಕುಂತ್ಕೊಂಡ್ಬಿಟ್ಟಿರತ್ತೆ, ನಿಮ್ಗೆ ಮುಂಬರುವಂತಹ ಯಾವುದೇ ಕಂತುಗಳು ಕೂಡ ಬರಲ್ಲ. ಮುಂದೆ ರೇಷನ್ ಕಾರ್ಡ್ ಕೂಡ ರದ್ದಾಗುವಂತಹ ಚಾನ್ಸಸ್ ಇರತ್ತೆ, ಓಕೆನಾ? ಕ್ಲಿಯರಿಟಿ ಆಯಿತಾ? ಸೊ ಇನ್ನೊಂದು ಆಪ್ಷನ್ ಇದೆ, ಮುಖ್ಯವಾಗಿರುವಂಥದ್ದು ಇಲ್ಲಿದೆ ನೋಡಿ. ಸೊ ಒಳ್ಳೆಯ ಆಪ್ಷನ್ ಅಂತಾನೆ ಹೇಳ್ಬೋದು. ಸೊ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿರ್ತೀರಾ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಳ್ಳಿ. Aadhaar card, ration card, bank passbook. So ಈ ಒಂದು ರೇಷನ್ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ತಾಲೂಕಿನಲ್ಲಿರುವಂತಹ ಅಥವಾ ಜಿಲ್ಲೆದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿಬಿಟ್ರೆ ಅಷ್ಟೇ ಅಲ್ಲ, ಅಲ್ಲಿ ಕೊಟ್ಬಿಟ್ಟು ಬಂದ್ಬಿಡ್ಬೇಡಿ, ಕೇಳಿ ಅಲ್ಲಿ ಇಲ್ಲೆಲ್ಲನೂ ಕೂಡ ಡಾಕ್ಯುಮೆಂಟ್ಸ್ಗಳು ಕ್ಲಿಯರಿಟಿ ಇದ್ದಾವೆ, ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಮಾಡಲ್ಲ, ಯಾವುದೇ ರೀತಿಯ ಗೌರ್ಮೆಂಟ್ ಜಾಬ್ ಇಲ್ಲ, 100% ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ದಾವೆ. ನೀವು ಕೂಡ ಒಂದು ಸಾರಿ ವೆರಿಫಿಕೇಷನ್ ಮಾಡಿ, ನಮಗೆ ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಅವಶ್ಯಕತೆ ಆಗಿದೆ, ಸೊ ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಒಂದು ಸಾರಿ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಬಿಟ್ಟು ಚೆಕ್ ಮಾಡಲಿಕ್ಕೆ ಹೇಳಿ ಎಲ್ಲನೂ ಕೂಡ ಅವರು ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿಬಿಟ್ಟು 100% ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನಾದರೂ ಇದ್ದರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮುಂದೆ ಬರುವಂತಹ ಮತ್ತು ಈಗ ಬರುವಂತಹ ಒಂದು ಹಣ ಏನಿದೆ ಅಲ್ಲ, ಸೊ ಅದನ್ನು ಕೂಡ ಒಂದೆರಡು ದಿನಗಳಲ್ಲಿ ನಿಮ್ಗೆ ಹಾಕೊಟ್ಬಿಡ್ತಾರೆ. ಸೊ ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಅಂತಹ ಎಲ್ಲ ಯೋಜನೆಗಳು ಕೂಡ ಎಲಿಜಿಬಲ್ ಆಗಿಬಿಡ್ತೀರಾ. ಸೊ ಮುಖ್ಯವಾಗಿ ಇಲ್ಲಿ ಟ್ಯಾಕ್ಸ್ ಪೇಯರ್ ಅಂತ ಬಹಳಷ್ಟು ಫಲಾನುಭವಿಗಳದ್ದು ಬರ್ತಾ ಇದೆ ಅಂತೆ. ಸೊ ಅದನ್ನು ಆ ಒಂದು ಮುಖ್ಯವಾಗಿ ಯಾರ್ಯಾರ್ದು ಬರ್ತಾ ಇದೆ ಅನ್ನುವಂಥದ್ದು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ CS centre ಅಥವಾ ನಿಮ್ಮ ಒಂದು ಗ್ರಾಮ ಒನ್ ಕರ್ನಾಟಕ ಒನ್ ಕೆಳಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಆ ಒಂದು ಚೆಕ್ ಮಾಡಲಿಕ್ಕೆ ಬರಲ್ಲ, ನಮಗೆ ನೀವೇ ಒಂದು ವಿಡಿಯೋ ಮಾಡಿ ನಮಗೆ ತಿಳಿಸಿ ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಜನರು ಕೇಳ್ತಾ ಇದ್ದರೆ ಮಾತ್ರ ಮಾಡ್ತೀನಿ, ಅಥವಾ ಸ್ವಲ್ಪ ಜನ ಮಾಡ್ತಾ ಇದ್ದರೆ ಅಷ್ಟೇನು ಮಾಡಲಿಕ್ಕಾಗಲ್ಲ, ಓಕೆನಾ? ಸೊ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು, ಅಥವಾ Instagram ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅಲ್ಲಿಂದ ಡೈರೆಕ್ಟಾಗಿ ನನಗೆ ಮೆಸೇಜ್ ಮಾಡಿ ವೀಕ್ಷಕರೇ. ಸೊ ಅಲ್ಲಿಂದ ನಾನೆಲ್ಲನೂ ಕೂಡ ಸಾಲ್ವ್ ಮಾಡಿಕೊಡ್ತೀನಿ, ಓಕೆನಾ? ಇಲ್ಲಿ ಕ್ಲಿಯರಿಟಿ ಸಿಕ್ಕಿದ್ರೆ ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆ 11ನೇ ಕಂತು ಬಂದಿದೆ, ನಮಗೆ 12ನೇ ಕಂತು ಬರ್ತಾ ಇಲ್ಲ ಅನ್ನುವಂಥವ್ರಿಗೆ ಈಗ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ವೀಕ್ಷಕರೇ, ನಾನು ಮೊದಲೇ ಒಂದು ಮಾತು ಹೇಳಿದ್ದೆ ನಿಮಗೆ, ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿನಾದರೂ ಬರಲಿ, ಮುಖ್ಯವಾಗಿ ನಾವು ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇದೀವಿ ಅಂತ ಅಂದ್ಕೊಳ್ಳೋಣ, ಫಿಕ್ಸ್ ಆಗತ್ತೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇರತ್ತೆ ಅಂತ ಮುಖ್ಯವಾಗಿ ನಾವು ಎಲಿಜಿಬಲ್ ಇದೀವಿ ಅನ್ನುವಂಥದ್ದು ಕನ್ಫರ್ಮ್ ಆಗತ್ತೆ ಅಂತ ನಾನು ಹೇಳಿದ್ನಲ್ಲ ಮೊದಲು. ಅದೇ ಮುಖ್ಯವಾಗಿ ವೀಕ್ಷಕರೇ, ಈಗ 2000 ರೂಪಾಯಿನಾದರೂ ಬರಲಿ, ಯಾಕಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ 2000 ರೂಪಾಯಿ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ನಿಮ್ಗೆ ಅಷ್ಟೇ 2000 ರೂಪಾಯಿ ಅಲ್ಲ, ಬಹಳಷ್ಟು ಫಲಾನುಭವಿಗಳಿಗೆ 2000 ರೂಪಾಯಿ ಮಾತ್ರ ಜಮಾ ಆಗಿರುವಂಥದ್ದು. ಸೊ ಇಲ್ಲಿ ಕೆಲವೇ ಕೆಲವು ಫಲಾನುಭವಿಗಳಿಗೆ ಮಾತ್ರ 4000 ಹಣ, ಅದು ಈಗಾಗಿಲ್ಲ, 2 ವಾರದ ಹಿಂದ್ಗಡೆ ಆಗಿದೆ. 2 ವಾರದ ಹಿಂದ್ಗಡೆ ಅಂದರೆ ಮೊದಲಿಗೆ ಏನು ಅಮೌಂಟ್ ಬಿಟ್ಟಿದ್ರಲ್ಲ, ಒಂದು 2-3 ದಿನಗಳ ಕಾಲ ವೆರಿಫಿಕೇಷನ್ ಮಾಡ್ತಾ ಮಾಡ್ತಾ ಡಾಕ್ಯುಮೆಂಟ್ಸ್ಗಳು ಒಂದು ಸ್ವಲ್ಪ ಒಂದು 5%ದಿಂದ 7% ಫಲಾನುಭವಿಗಳಿಗೆ ಮಾತ್ರ 4000 ಹಣ ಜಮಾ ಆಗಿದೆ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಏನು ಒಂದು ಈ 2000 ರೂಪಾಯಿ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಸೊ ಈಗೂ ಕೂಡ 2000 ರೂಪಾಯಿನೇ ಜಮಾ ಆಗ್ತಾ ಇದೆ. ಹಾಗಾದರೆ ನಮಗೆ ಇನ್ನೂ 2000 ರೂಪಾಯಿ ಯಾವಾಗ ಸಿಗುತ್ತೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಡೌಟ್ಸ್ ಉಂಟಾಗೇ ಆಗಿರುತ್ತೆ. ಇಲ್ಲಿ ನೋಡಿ ವೀಕ್ಷಕರೇ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಇದೇ ಆಗಸ್ಟ್ ತಿಂಗಳಲ್ಲೇ ಬರುತ್ತೆ. ಆದರೆ 15ನೇ ತಾರೀಕು ನಂತರ, ಇನ್ನೇನು 2 ದಿವಸಗಳು 3 ದಿವಸಗಳ ಕಾಲ ಅಷ್ಟೇ. ಇದಾದ ತಕ್ಷಣ 12ನೇ ಕಂತಿನ ಹಣ ಕೂಡ ನಿಮ್ಮ ಖಾತೆಗೆ ಜಮಾ ಆಗಲಿದೆ ವೀಕ್ಷಕರೇ. ಸೊ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ಓಕೆನಾ? ಸೊ ನಿಮ್ಗೆ 11ನೇ ಕಂತು ಬಂದಿದೆ ಅಂದ ಬಳಿಕ 12ನೇ ಕಂತು ಬರುತ್ತೆ, 13ನೇ ಕಂತು ಬರುತ್ತೆ, 14ನೇ ಕಂತು ಬರುತ್ತೆ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಜಮಾ ಆಗಲಿದೆ ವೀಕ್ಷಕರೇ. ಅದ್ರ ಬಗ್ಗೆ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಟೆನ್ಷನ್ನೇ ತಗೋಬೇಡಿ, ಓಕೆ? ಸೊ ನಿಮ್ಗೆ ಕ್ಲಿಯರಿಟಿ ಆಗಿದೆ ಅಂತ ಅನ್ಕೋತೇನೆ. ಡೇಟ್ ಕೂಡ ನಾನು ಹೇಳಿದ್ನಿ, ಸೊ ನಿಮಗೆ ಕ್ಲಿಯರಿಟಿ ಆಗಿದೆ ಅಂತ ಅನ್ಕೋತೇನೆ. ಡೌಟ್ಸ್ ಇದೆ ನಾನು ಆಗಲೇ ಹೇಳಿದ್ನಲ್ಲ, ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಅಥವಾ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಕೇಳ್ಕೊಬೋದು. ಈಗ ಈ ಒಂದು 18 ಜಿಲ್ಲೆಗಳನ್ನು ತಿಳ್ಕೊಳ್ಳೋಣ. ಈಗ ಒಂದೊಂದಾಗಿ ನಾನು 18 ಜಿಲ್ಲೆಗಳನ್ನು ತಿಳಿಸ್ತಾ ಹೋಗ್ತೀನಿ. ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಇದಾವೆ ಅನ್ನುವಂಥದ್ದು ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಗೆ ಯಾರಿಗೆ ಇನ್ನೂ ಕೂಡ ಒಂದು ಕಂತುಗಳು ಕೂಡ ಬಂದಿಲ್ವಾ ಅವ್ರಿಗೂ ಕೂಡ ಜಮಾ ಆಗಲಿದೆ. ಸೊ ಯಾರಿಗೆ ಈ ಒಂದು 11ನೇ ಕಂತು ಬಂದಿದೆ ಅವರಿಗೆ 15ನೇ ತಾರೀಕು ನಂತರ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ ಒಂದೊಂದಾಗಿ ಜಿಲ್ಲೆಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಮೈಸೂರು, ಮಂಡ್ಯ, ವಿಜಯಪುರ. ವಿಜಯಪುರಗಂತೂ ಸಿಕ್ಕಾಪಟ್ಟೆ ಅಮೌಂಟ್ ಜಮಾ ಆಗ್ತಾ ಇರುವಂಥದ್ದು. 2000 ರೂಪಾಯಿ ಅಂತೂ ಕನ್ಫರ್ಮಲ್ಲಿ 80% ಫಲಾನುಭವಿಗಳಿಗಾದರೂ ಜಮಾ ಆಗಿರುವಂಥದ್ದು, ಹೌದಲ್ವಾ? ಈಗ ಬಹಳಷ್ಟು ಜನ ವಿಜಯಪುರದವರು ಕೂಡ ಕಮೆಂಟ್ ಮಾಡಿದರು ನಮಗೆ ಜಮಾ ಆಗ್ತಾ ಇದೆ ಅಂತ. ಸೊ ಹೆಚ್ಚಾನೆಚ್ಚು ಕಮೆಂಟ್ ಸೆಕ್ಷನಲ್ಲಿ ವಿಜಯಪುರ ಜಿಲ್ಲೆದವರು ಕೂಡ ಬಹಳಷ್ಟು ಜನರಿಗೆ ಅಮೌಂಟು ಜಮಾ ಆಗ್ತಾ ಇದೆ ವೀಕ್ಷಕರೇ. ಸೊ ಅಲ್ಲಿ 80% ಫಲಾನುಭವಿಗಳಿಗಾದರೂ ಜಮಾ ಆಗಲಿದೆ. ಮತ್ತು ಯಾರು ವಿಜಯಪುರದವರಿದ್ದೀರಾ ಅವರು ಕಮೆಂಟ್ ಮುಖಾಂತರ ತಿಳಿಸಿ, ಅಮೌಂಟ್ ಬಂದಿದೆ ಅಲ್ವೋ ನೀವು ಮುಖ್ಯವಾಗಿ ತಿಳಿಸಿ. ಯಾರಿಗೆ ಅಮೌಂಟ್ ಜಮಾ ಆಗಿದೆ ಅವರೆಲ್ಲರಿಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಜಮಾ ಆಗಿದೆ ಅಂತ ತಿಳಿಸಿ, ಯಾರಿಗೆ ಆಗಿಲ್ಲ ಆಗಿಲ್ಲ ಅಂತಲೇ ತಿಳಿಸಿ. ನೋಡೋಣ, ನಿಮ್ಮ ಜಿಲ್ಲೆನೂ ಕೂಡ ಅಲ್ಲಿ ಕೆಳಗಡೆ ಹಾಕಿ, ನಮಗೆ ಈ ಒಂದು ಜಿಲ್ಲೆದವರು ನಮಗೆ ಅಮೌಂಟ್ ಜಮಾ ಆಗಿದೆ, ನಾವು ಈ ಒಂದು ಜಿಲ್ಲೆದವರು ನಮ್ಗೆ ಅಮೌಂಟ್ ಜಮಾ ಆಗಿಲ್ಲ, ಈ ರೀತಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ 200 ಕಮೆಂಟ್ ಆದರೂ ಈ ಒಂದು ವಿಡಿಯೋಗಳಿಗೆ ಒಂದು ಕಂಪ್ಲೀಟ್ ಮಾಡಿ ವೀಕ್ಷಕರೇ. ಅದೇ ರೀತಿಯಾಗಿ ಒಂದು 700 ಆದರೂ ಲೈಕ್ಸ್ ಆದರೂ ಕಮೆಂಟ್ ಒಂದು ಕಂಪ್ಲೀಟ್ ಮಾಡಿ ವೀಕ್ಷಕರೇ. ಸೊ ಇದು ನನ್ನ ಕಡೆಯಿಂದ ರಿಕ್ವೆಸ್ಟು. ನೋಡೋಣ ಎಷ್ಟು ಕಂಪ್ಲೀಟ್ ಮಾಡ್ತೀರಾ ಅನ್ನುವಂಥದ್ದು ನೋಡೋಣ. ಈಗ ನೋಡಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆದವರಿಗೆ ಅಮೌಂಟ್ ಜಮಾ ಆಗ್ತದೆ. ಅದರ ಜೊತೆಗೇನೆ ದಾವಣಗೆರೆ, ಉಡುಪಿ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗ್ತಾ ಇರುವಂಥದ್ದು. ಸಾಕಷ್ಟು ಫಲಾನುಭವಿಗಳು ಕೂಡ ಕಾಯ್ತಾ ಇರುವಂಥದ್ದು. ಈ ಜಿಲ್ಲೆದಲ್ಲಿನೂ ಕೂಡ ಈಗಾಗಲೇ ಹಣ ಜಮಾ ಆಗ್ತಾ ಇರುವಂಥದ್ದು, ಎಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ. ಸೊ ಈಗಾಗಲೇ ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಕಾಲಾವಕಾಶ ಬೇಕಂತ ಕೇಳಿದ್ದಾರೆ. ಸೊ ಅಷ್ಟರೊಳಗೆ ಹಣ ಜಮಾ ಮಾಡೇ ಮಾಡ್ತೀವಿ ಅಂತ ಒಂದು Laxmi hebbalkar ಮೇಡಮ್ ಅವರ ಜೊತೆ ಮತ್ತೆ ಮಾಧ್ಯಮದಲ್ಲಿ ಮಾಹಿತಿಯನ್ನು ಸುದ್ದಿಗೋಷ್ಠಿ ಮಾಡಿರುವಂಥದ್ದು. ಸೊ ಈಗಾಗಲೇ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಸೊ ಬೇಕಾದರೆ ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೋಬೋದು. ಲೈವ್ ಪ್ರೂಫ್ ಆಗಿ ಅವರೇ ಹೇಳಿರುವಂತಹ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಟ್ಬಿಟ್ಟು ನಿಮಗೆ ಲೈವ್ ಪ್ರೂಫ್ ಆಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ಈಗ ನಿಮಗೆ ಸಂಪೂರ್ಣವಾಗಿ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಎಲ್ಲನೂ ಕೂಡ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲನೂ ಕೂಡ ಕ್ಲಿಯರಾಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ವೀಕ್ಷಕರೇ. ಮುಖ್ಯವಾಗಿ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಮುಂದೆ ಬರುವಂತಹ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಇರ್ತವೆ. ಸೊ ಇಷ್ಟು ಮಾಡಿದರೆ ನಾನು ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಸೊ ಅಲ್ಲಿ ತನಕ bye bye, take care friends.